ಹಾಯ್ ಎವ್ರಿವನ್, ಶ್ವಾನ ಪ್ರಿಯರು ನೋಡಲೇಬೇಕಾದ ಸುದ್ದಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಬಂದ್ಬಿಟ್ಟು ಎಲ್ಲ ಕಡೆ ವೈರಲ್ ಕೂಡ ಆಗ್ತಾ ಇದೆ. ಮನೆ ಕೆಲಸಕ್ಕೆ ಬಟ್ಟೆ ಎಸ್ತಂಗೆ ನಾಯಿನ ಎಸ್ಬಿಟ್ಟು ಸಾಯಿಸಿರೋ ಘಟನೆ ಬಂದ್ಬಿಟ್ಟು ಬೆಂಗಳೂರಿನ ಬಾಗಲೂರಿನ ಬಳಿ ನಡೆದಿದೆ. ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕೂಡ ವೈರಲ್ ಆಗಿದೆ. ಈಗ ಒಂದು ಬಾಗಲೂರಿನ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ನಡೆದಿರೋದಾಯ್ತಾ. ಆ ಮನೆ ಕೆಲಸದವಳು ನಾಯಿನ ನೋಡ್ಕೋತಿರ್ತಾಳೆ. ಹಂಗೆ ಅವಳು ಲಿಫ್ಟ್ ಅಲ್ಲಿ ಹೋಗ್ತಾ ಹೋಗ್ತಾ ಏನ್ ಮಾಡ್ತಾಳೆ ಅಂದ್ರೆ, ನೀವು ವಿಡಿಯೋ ಗಮನಿಸಬಹುದು, ಅದನ್ನ ಬಟ್ಟೆ ಎಸ್ತಂಗೆ ಎಸ್ತಿ ನಾಯಿನ ಸಾಯಿಸಿದಾಳೆ. ಸಾಯಿಸಿದ ಬಳಿಕ ಅವಳು ಮನೆ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಈ ರೀತಿ ಕತೆ ಕಟ್ಟಿದ್ದಾಳೆ. ಲಿಫ್ಟ್ ಇಂದ ಬಿದ್ದೋಯ್ತು, ಸತ್ತೋಯ್ತು ಅಂತ ಕತೆ ಕಟ್ಟಿದ್ದಾಳೆ. ನಂತರ ಅವರಿಗೆ ಡೌಟ್ ಬಂದಿದೆ. ಅವರು ಸೆಕ್ಯೂರಿಟಿನ ವಿಚಾರಿಸಿ ನಂತರ ಸಿಸಿಟಿವಿ ಪರಿಶೀಲನೆ ಮಾಡಿದ ನಂತರ ಮಾಹಿತಿ ಗೊತ್ತಾಗಿರೋದು ಈಕೆ ಬಂದ್ಬಿಟ್ಟು ನಾಯಿನ ಬಡ್ದಿ ಬಡ್ದಿ ಸಾಯಿಸಿರೋ ಘಟನೆ ಕೂಡ ನಡೆದಿದೆ. ಈಗ ಸದ್ಯದ ಮಟ್ಟಿಗೆ ಎಫ್ಐಆರ್ ಕೂಡ ಆಗಿದೆ ಆಯ್ತಾ. ಪೊಲೀಸರು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ನಂತರ ಈಕೆಯನ್ನು ಕೂಡ ಪೊಲೀಸರು ಬಂದಿದ್ದಾರೆ ಅಂತೇಳಿ, ಬಂಧಿಸಿದ್ದಾರೆ ಅಂತೇಳಿ ಕೂಡ ಮಾಹಿತಿ ಬಂದಿದೆ. ಅರೆಸ್ಟ್ ಕೂಡ ಮಾಡಿದ್ದಾರೆ. ಶ್ವಾನ ಪ್ರಿಯರಿಗೆ ಒಂಥರ ಬೇಜಾರಾಗೋ ಸುದ್ದಿ ಆಗಿರುತ್ತೆ ಆಯ್ತಾ. ಕೆಲವರು ಶ್ವಾನ ಕೂಡ ತನ್ನ ಮನೆಯ ಸದಸ್ಯರ ತರ ನೋಡ್ಕೊಳ್ತಾರೆ. ಕುಂಭಮೇಳಕ್ಕೂ ಕೂಡ ಕರ್ಕೊಂಡು ಹೋಗಿದ್ದಾರೆ ನಾಯಿಗಳ ಶ್ವಾನಗಳನ್ನ. ಬಟ್ ಕೆಲವರು ಈ ರೀತಿ ಮಾಡಿರೋದು ಮನೆ ಕೆಲಸ ಸ್ಥಳಕ್ಕೆ ಈ ರೀತಿ ಸಾಯಿಸಿರೋ ಘಟನೆ ಬಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ವೈರಲ್ ಕೂಡ ಆಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮಾಡಿ ತಿಳಿಸಿ. Thank.